ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಕೆಲಸ ಅಂದರೆ ಆಲ್ಮೋಸ್ಟು ಮಾಮೂಲಿ ನಾನು ತೋರಿಸಿದ್ನಲ್ಲ, ತೊಂಡೆಕಾಯಿ ಸ್ವಲ್ಪ ಇದೆ ಬಿಡಿಸೋದು. ಆ ತೊಂಡೆಕಾಯಿ ಬಿಡಿಸ್ಬಿಟ್ಟು ಅದಾದಮೇಲೆ ಬೇಸಾಯ ಹಾಕಬೇಕು ತೋಟಕ್ಕೆ. ಅಂದರೆ ಕೆಳಗಿಂದ ಮೇಲ್ದವರೆಗೂ ಎಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ ಕೂಡ ಆಗಲ ಗಿಡಕ್ಕೆ ಮತ್ತು ತೊಂಡೆ ಗಿಡಕ್ಕೆ ಎಲ್ಲದಕ್ಕೂ ಕೂಡ ಇವತ್ತು ಬೇಸಾಯ ಹಾಕಿ ನೀರು ಬಿಡಬೇಕು. ಅದಾದಮೇಲೆ ತೊಂಡೆ ಗಿಡಕ್ಕೆ ಔಷಧಿ ಹೊಡಿಬೇಕು. ಮೊನ್ನೆ ಬಂದು ಹಾಗಲ ಗಿಡಕ್ಕೆ ಔಷಧಿ ಹೊಡೆದೆ, ಆದರೆ ನೆನ್ನೆ ಆಲ್ಮೋಸ್ಟು ಬಂದು ತೊಂಡೆ ಗಿಡಕ್ಕೆ ಹೊಡಿಬೇಕಾಗಿತ್ತು. ಆದರೆ ಮೋಡ ಇದ್ದಿದ್ದು ಮತ್ತು ಕಾಯಿ ಬಿಡಿಸೋದು ಇವೆಲ್ಲ ಕೆಲಸಗಳು ಜಾಸ್ತಿ ಇದ್ವು. ಹಾಗಾಗಿ ಆ ಒಂದು ಕೆಲಸ ಮಾಡಲಿಲ್ಲ, ಔಷಧಿ ಹೊಡೆದಿಲ್ಲ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಇಷ್ಟೆಲ್ಲ ಕೆಲಸಗಳು ಮಾಡಿ ದಬ್ಬಾಕೋಣ. ಅಷ್ಟು ಕೆಲಸಗಳು ಮಾಡೋದು ಕೂಡ ದಬ್ಬಾಕೋದು ಕೂಡ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ. ಸ್ಮಾಲ್ ಸ್ಮಾಲ್ ಆಗಿ ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತೇನೋ ಅಷ್ಟು ಹೆವಿ ಮಂಜು ಆಗಲಿ ಚಳಿ ಆಗಲಿ ಏನೂ ಕೂಡ ಇಲ್ಲ. ಆದರೆ ನಾನು ಔಷಧಿ ಹೊಡೆಯೋ ದಿನ ಸಿಕ್ಕಾಪಟ್ಟೆ ಮಂಜು, ಸಿಕ್ಕಾಪಟ್ಟೆ ಚಳಿ, ಮಂಜು ನೀರು ಹಂಗೆ ಇರುತ್ತೆ. ಇವತ್ತು ನೋಡ್ರಿ ಸ್ವಲ್ಪ ಡ್ರೈ ಆಗಿದೆ. ಹುಲ್ ಮೇಲೆ ಕೂಡ ಅಷ್ಟು ಮಂಜು ನೀರು ಇಲ್ಲ ಇವತ್ತು, ಡ್ರೈ ಡ್ರೈ ಇದೆ. ಇಷ್ಟು ಮಾತ್ರ ನಾನು ಔಷಧಿ ಹೊಡೆಯುವಾಗ ಸಬ್ಬಿ ಕೂಡ ಅಲ್ಲ ಬಟ್ಟೆ ತವು. ಓಕೆ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸಿದ್ದಾಯ್ತು. ಕಾಯಿ ಬಿಡಿಸ್ಬಿಟ್ಟು ಇವಾಗ ತೋಟಕ್ಕೆ ಬೇಸಾಯ ಹಾಕಬೇಕು. ಕ್ರಾಸ್ಗೆ ಹೋಗಿ 2 ಮೂಟೆ ಬೇಸಾಯ ಎತ್ಕೊಬಂದೆ. ಅಂದರೆ ಆನೆ ಮಾರ್ಕ್ ಇದು ಬಂದು ಇವಾಗ 1420 ರೂಪಾಯಿ ಆಗಿದೆ. ಬೆಳಗ್ಗೆ ತಾನೇ ಆಲ್ಮೋಸ್ಟ್ ಇಳ್ದಿದ್ದು ಲೋಡ್ ಇದು. ಓಕೆ, ಪರವಾಗಿಲ್ಲ, ಧೂಳು ಧೂಳಾಗಿ ಚೆನ್ನಾಗಿದೆ. ಈಗ ಸಮಯ ಬಂದು 10 ಗಂಟೆ ಆಗಿದೆ, ಊಟದ ಟೈಮು. ಅದಕ್ಕೆ ಊಟ ಮಾಡಬೇಕು. ಅದಕ್ಕೆ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ. ಪ್ರೇಮಕ್ಕ, ಹೊಟ್ಟೆ ಹಸಿದೈತಾ? ಹೊಟ್ಟೆ ಹಸಿದೈತಾ? ಏನು ಮಾಡಿದ್ಯಾ ಅಡುಗೆ? ಓಕೆ, ಟಿಫಿನ್ ಎತ್ತಿ ಗುಡಿಸ್ಲಲ್ಲಿ ಇಕ್ಬಿಡ್ತಾರೆ. ಟಿಫಿನ್ ಎತ್ಕೊ ಬರ್ತಾ ಇದ್ದಾರೆ ಇವಾಗ. ಏನು ಎರಟೆ ಟಿಫಿನ್ ಇದಾ? ಮೊಸರು ತಂದಿದ್ಯಾ? ಮಜ್ಜಿಗೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಊಟ ಮಾಡೋಣ. ನಮ್ಮ ಮನೇಲಿ ಏನು ಸ್ಪೆಷಲ್ ನೋಡೋಣ.
ಸಾರು ಸ್ವಲ್ಪ.
ಓಕೆ ಹಾಂ ಸಾರು ಸ್ವಲ್ಪ. ಓಕೆ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ಇವತ್ತು ನಮ್ಮ ಮನೇಲಿ ಹಣ್ಣುಳ್ಳಿ ಕಾಯಿ ಸಾರು ಮತ್ತು ವೈಟ್ ರೈಸು ಮತ್ತು ಕ್ರಾಸ್ ಕಡೆ ಹೋಗಿದೆ. ಹಾಗೆ ಉದ್ನೋಡೆ ತಿಂದು ಜಾಸ್ತಿ ದಿನ ಆಯಿತು ಅಂದ್ಬಿಟ್ಟು ಉದ್ನೋಡೆ ಕೂಡ ತೊಗೊಂಡು ಬಂದೆ. ಉದ್ನೋಡೆ ಮತ್ತು ಸಾಂಬಾರು ಚಟ್ನಿ ಎಲ್ಲ ಕೊಟ್ಟಿದ್ದಾನೆ. ಸಾಂಬಾರು ನೋಡಿ ಜಾಸ್ತಿ ಕೊಟ್ಟಿದ್ದಾನೆ. ಅಂದರೆ ಆಳು ಕೊಟ್ಟಿದ್ದು, ಓನರೆಲ್ಲ ಹೋದರೆ ಅವನದು ಓದ್ತದೆ, ನಮ್ಮಪ್ಪಂದ ಓದ್ತದೆ ಅಂತ ಅವನು ಸರಿಯಾಗಿ ಕೊಟ್ಟವನೆ. ತಿನ್ನೋಗೋಣ, ಮಜಾ ಮಾಡೋಗೋಣ ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಉದ್ನೋಡೆ ಮತ್ತು ರೈಸು ಮತ್ತು ಹಣ್ಣುಳ್ಳಿಕಾಯಿ ಸಾರು ಇಷ್ಟೆಲ್ಲ ಹಾಕ್ಬಿಟ್ಟು ಮತ್ತು ಬೇಸಾಯ ಹಾಕೋಕ್ಕೆ ಹೋಗೋಣ. ಮೂಟೆ ರೆಡಿಯಾಗಿದೆ, ಅದು ಸೆಂಟಿಂಗ್ ಕೊಡಬೇಕು. ಊಟ ತಿಂದ್ಬಿಟ್ಟು ಇನ್ನೂ ಬೇಕಾದಷ್ಟು ಕೆಲಸಗಳಿದ್ದಾವೆ, ನೋಡೋಣ ಏನೇನಾಗುತ್ತೆ ಇವತ್ತು ಅಂತ. ಫಸ್ಟ್ ಉದ್ನೋಡೆ ಟೇಸ್ಟ್ ಮಾಡಿಬಿಡೋಣ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾನೆ. ಚಟ್ನಿ ಕೂಡ ಎತ್ತು ವಡೆ ತೆಗಿ ಪೇಪರ್. ಪರವಾಗಿಲ್ಲ, ಚಟ್ನಿನೂ ಜ್ವರ ಕೊಟ್ಟವನೆ. ಓನರ್ಗಳು ಕೊಟ್ರೆ ಅಮ್ಮ ಕೈ ಬರಲ್ಲ ನಮ್ಮ ಮಕ್ಳು ಕೊಡೋಕೆ ಓನರ್ಗಳ್ಗೆ. ಇವ್ರ ಆಳ್ಗೆ ಏ ಹೋದ್ರೆ ಅವ್ನು ಓದ್ತದ ನಂದ ಓದ್ತದೆ ಅಂತ ಬಾರಿಸಿ ಬಾಚಿ ಕೊಟ್ಟವನೆ. ಓಕೆ ಫ್ರೆಂಡ್ಸ್, ಸೂಪರಾಗಿದೆ ಚಟ್ನಿಗೂ ಉದ್ನೋಡೆಗೂ ಚಟ್ನಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಏನಂದರೆ ತುಂಬ ದಿನ ಆಗಿತ್ತು ನಂಗೆ ಉದ್ನೋಡೆ ಅಂದರೆ ಇಷ್ಟ, ಆದರೆ ನಮ್ಮ ಮನೇಲಿ ಮಾಡಲ್ಲ, ಮಾಡೋಕ್ಕೆ ಕಷ್ಟ ಅಂತ ಹೊರಗಡೆ ಹೋದಾಗ ಈ ಥರ ತಗೊಂಬಂದು ತಿನ್ನೋದು. ಓಕೆ ಫ್ರೆಂಡ್ಸ್, ಗೊಬ್ಬರ ಹಾಕಿದ್ದು ಆಯಿತು, ಈ ಕಡೆ ನೀರು ಕೂಡ ಬಿಟ್ಟಿದ್ದಾಯಿತು. ಆಲ್ಮೋಸ್ಟ್ ಅದು 90% ಕರ್ಗ್ತಾ ಬಂದಿದೆ, ಇನ್ನೊಂದು 10% ಇದೆ. ಆಲ್ಮೋಸ್ಟ್ ಇನ್ನೊಂದು ಅರ್ಧ ಗಂಟೆ ನೀರು ಬಿಟ್ಟರೆ ಆರಾಮಾಗಿ ಕರ್ಗುತ್ತೆ. ಅದು ಪಡಕ್ಕೆ ಅದು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಇವತ್ತು ಬೆಳಗ್ಗೆ 6 ಗಂಟೆಗೆ ಬಂದಿದ್ದು, ಅನ್ಕೊಂಡಿದ್ದ ಕೆಲಸ ಎರಡೇನೋ ಮುಗಿಸ್ದೆ. ಒಂದು ಕಾಯಿ ಬಿಡಿಸಿ ಮಾರ್ಕೆಟ್ಗೆ ಕಳಿಸ್ಕೊಟ್ಟೆ, ಎರಡನೇದು ಬೇಸಾಯ ಅದು ಕೂಡ ತೊಗೊಂಡು ಬಂದೆ ಹಾಕಿದೆ. ಆದರೆ ಔಷಧಿ ಹೊಡ್ಯೋಕ್ಕಾಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅವಾಗವಾಗ ಮಳೆ ಬರ್ತಾನೆ ಇದೆ. ಇನ್ನು ಔಷಧಿ ಹೊಡೆದ್ರೆ ನೀರಲ್ಲಿ ಹೋಮ ಮಾಡ್ದಂಗೆ ಹರಿಯೋ ಹೊಳೆನಲ್ಲಿ ನಿಂಬೆಹಣ್ಣು ಕಿಸ್ದಂಗೆ ಆಗೋಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಏನಂದರೆ ತೊಂಡೆ ಆಗಲ್ ಗಿಡಕ್ಕೆ ನಮ್ಮ ಮನೆ ಹೊಡೆದೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದು ಇನ್ನೊಂದು ದಿನ ಹೊಡ್ಕೊಳೋಣ ಅಂತ ಆಗಿದ್ದು. ಅಂದರೆ ದೊಡ್ಡವ್ರು ಹೇಳ್ತಾರಲ್ಲ, ನಾಳೆ ಇದು ಅದೇನೋ ಗಾದೆ ಹೇಳ್ತಾರಲ್ಲ ಪೋ, ನಾಳೆ ಅಂದವನು ಮನೆ ಹಾಳು, ಅದೇನೋ ಗಾದೆ ಹೇಳ್ತಾರ ಆಲ್ಮೋಸ್ಟು. ನಾಳೆ ಅಂದವನು ಮನೆ ಹಾಳು ಅಂತ ಅದು ಅದೇ ಥರ ಆಗೋಗಿದೆ ಆಲ್ಮೋಸ್ಟು. ಅಂದರೆ ದೊಡ್ಡವ್ರು ಏನೇ ಗಾದೆ ಮಾಡಿದ್ರೂ ಸಹಿತ ಆಲ್ಮೋಸ್ಟ್ ಅದರಲ್ಲಿ 100 ಅರ್ಥ ಇರುತ್ತೆ. ಅದನ್ನು ಯಾವತ್ತೂ ನಾವು ಕೇರ್ಲೆಸ್ ಆಗಿ ತಗೋಬಾರ್ದು ಅಲ್ವಾ? ಆ ರೀತಿಯಾಗಿ ಆಗೋಯ್ತು. ಓಕೆ, ನಾಳೆ ಇನ್ನ ಬಂದು ಚಿಕ್ಕ ದೀಪಾವಳಿ, ಆಲ್ಮೋಸ್ಟ್ ನಮ್ಮ ಮನೇಲೂ ಕೂಡ ನಾವು ಹಬ್ಬ ಮಾಡ್ತಾ ಇದ್ದೀವಿ. ಇನ್ನು ನಾಳೆ ಯಾರು ತೋಟ ಕಡೆ ಬರೋದಿಲ್ಲ, ನೋಡೋಣ. ಆದರೆ ನಾಳೆನೋ ಮಧ್ಯಾಹ್ನನೋ ಯಾವಾಗ ಓಡ್ಕೊಂಡು ಕ್ಲಿಯರ್ ಮಾಡಿದ್ರೆ ಆಯಿತು. ಏನಂದರೆ ತೊಂಡೆ ಗಿಡಕ್ಕೆ ಯಾವುದೇ ರೀತಿಯಾಗಿ ರೋಗ ಇಲ್ಲ, ಆದರೆ ಸುಮ್ಮನೆ ದುಡ್ಡುಗಳು ಜಾಸ್ತಿ ನಂಗೂ ಹಾಗೆ ಹೊಡಿತಾ ಇದ್ದೀನಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಒಂದು 15 ದಿನಕ್ಕೊಮ್ಮೆ ಆದರೂ ತೊಂಡೆ ಗಿಡಕ್ಕೆ ಔಷಧಿ ತೋರಿಸ್ಲೇಬೇಕು. ದುಡ್ಡೇನು ಜಾಸ್ತಿ ಆಗಿಲ್ಲ ನನಗೆ. 15 ದಿನಕ್ಕೊಮ್ಮೆ ನಾವು ಔಷಧಿನ ಸ್ಪ್ರೇ ಮಾಡೋದ್ರಿಂದ ರೋಗ ಬಂದು ಅಲ್ಲೇ ಕಂಟ್ರೋಲ್ ಆಗುತ್ತೆ, ಕಾಯಿ ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ, ಮತ್ತು ಕಾಯಿನೂ ಕೂಡ ಒಳ್ಳೆ ಶೈನಿಂಗ್ ಇರುತ್ತೆ, ಮಾರ್ಕೆಟಲ್ಲಿ ಒಳ್ಳೆ ಬೇಡಿಕೆ ಅಂತೂ ಇದ್ದೇ ಇರುತ್ತೆ. ಒಂದು ವೇಳೆ ಏನಾದರೂ ನಾವು 15 ದಿನಕ್ಕೊಮ್ಮೆ ಆದರೂ ನಾವು ಔಷಧಿನ ಸ್ಪ್ರೇ ಮಾಡಿಲ್ಲ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ನೆಕ್ಸ್ಟ್ ಬಂದು ರೀಮಾರ್ಕ್ ಬರ್ತೈತೆ. ಆಲ್ಮೋಸ್ಟು ಇವನ ಐಟಮ್ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂದರೆ ರೈತ ಬೆಳೆದ್ರೆ, ನಾವು ರೈತರು ನಾವು ಬೆಳೆದ್ರೆ ಆಲ್ಮೋಸ್ಟ್ ಮೂಟೆ ತೆಗೆದು ನೋಡ್ಕೊಡ್ದು, ನನಗೆ ಮೂಟೆ ತೆಗೆದು ಅವ್ನು ನೋಡ್ಕೊಡ್ದು. ಏನಿದ್ರು ಆ ಮಾರ್ಕ್ ಏನು ಹಾಕಿರ್ತೀವಿ, RJ ಅಂತ ಹಾಕ್ತೀನಲ್ವ ನನ್ನ ಮಾರ್ಕು, ಆ ಮಾರ್ಕ್ ನೋಡೇ ಅವ್ನ ಐಟಮ್ ಎತ್ತಬೇಕು. ಯಾಕಂತ ಹೇಳಿದ್ರೆ ಆ ರೀತಿಯಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊತ ಬಂದಿರ್ತೀವಿ. ಆ ಒಂದು ಹೆಸ್ರು ಒಂದು ಸರಿ ಬಂದು ಹೆಸ್ರು ಕೆಡ್ಸ್ಕೊಂಡಿದೆ ಅಂತ ಹೇಳಿದ್ರೆ ಮತ್ತೆ ಆ ಹೆಸರನ್ನ ನಾನು ಪಡೆಯೋದು ತುಂಬಾ ಸ್ವಲ್ಪ ತಡ ಆಗುತ್ತೆ. ಒಂದು ಸರಿ ರೀಮಾರ್ಕ್ ಬಂದಿದೆ ಅಂತ ಹೇಳಿದ್ರೆ ಲೈಫ್ ಲಾಂಗ್ ಅವರು ಒಂಥರ ರೀಮಾರ್ಕಿಗೆ ಬರ್ತಾರೆ. RJ ಅಂದರೆ ಏ RJ ಅನ್ನೇ ನಲ್ಲ ಇರಕಲ್ಲ ಐಟಮ್ முன்னாடி வந்துட்டு நல்லா ஒர்த்தாச்சு, அப்போ ಎಲ್ಲ நல்லா ஒர்த்தாச்சு, இப்போ ಇಲ್ಲ, அதனால RJ வேண்டாம் எனக்கு, வேற ஏதாவது ಐಟಮ್ ಇಡು ಅಂತ ಒಂದು ಮಾರ್ಕ್ ಹೇಳ್ಬಿಡ್ತಾರೆ. ಹಾಗಾಗಿ 15 ದಿನಕ್ಕೊಮ್ಮೆ ಆದರೂ ನಾವು ಔಷಧಿನ ಸ್ಪ್ರೇ ಮಾಡಲೇಬೇಕು. ಮಾರ್ಕೆಟಲ್ಲಿ ಒಂದು ಹೆಸರು ಇರಬೇಕು, ಮಾರ್ಕೆಟ್ ಕಡೆ ಹೋದಾಗ ಮೀಸೆ ತಿರ್ಸ್ಬೇಕು, ತೊಡೆ ತಟ್ಟಬೇಕು, ಮೀಸೆ ತಿರ್ಸ್ಬೇಕು, ಆ ರೀತಿಯಾಗಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೆ ಬಂದೊಂದು ಸಂಸಾರಿ ಆಲ್ಮೋಸ್ಟ್ 3 ಗಂಟೆ ಹಾಗೆ ಹೋಯ್ತು ಮಧ್ಯಾಹ್ನ. ಇನ್ನು ಮನೆ ಕಡೆ ಹೋಗಿ ಸ್ವಲ್ಪ ಟೀ ಕಾಫಿ ಕುಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಮತ್ತೆ ತೋಟ ಕಡೆ ಬರೋಣ. ಅಲ್ಲಿವರೆಗೂ ಕಾಯ್ತಾರೆ. ಟೇಕ್ ಕೇರ್, ಬಾಯ್. ಹಿಂದೆನೇ ಬರ್ತೀನಿ ನೋಡಿ.
ಫ್ರೆಂಡ್ಸ್, ಸಂಜೆ ಮತ್ತೆ ತೋಟ ಕಡೆ ಹೋಗಿ ವೀಡಿಯೋನ ಶುರು ಮಾಡಬೇಕು ಅಂದ್ಕೊಂಡೆ ಆಲ್ಮೋಸ್ಟು, ಆದರೆ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕೆಲಸದ ಮೇಲೆ ಪಕ್ಕದೂರ್ಗೆ ಹೋಗಿದ್ದೆ, ಹಾಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಸತ್ನೆ ಇವಾಗ 7:15 ಆಗಿದೆ ಆಲ್ಮೋಸ್ಟು ನೈಟು. ಹಾಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ತೋಟದಲ್ಲಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾ ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.